ಪಂಚ ನದಿಗಳ ಉಗಮ ಸ್ಥಾನ ನಂದಿ ಬೆಟ್ಟ ಉಳಿಸಿ ಅನ್ನುವಂತಹ ಒಂದು ಬೃಹತ್ ಆಂದೋಲನಕ್ಕೆ ಈಗ ಚಾಲನೆ ಸಿಕ್ಕಿದೆ. ಈ ಆಂದೋಲನದ ಸಾರಥ್ಯ ವಹಿಸಿರುವಂತವರು, ಇದು ಎಲ್ಲ ರೀತಿಯಲ್ಲೂ ಮಾರ್ಗದರ್ಶನ ಮಾಡ್ತಾ ಇರುವಂತವರು, ನಮ್ಮ ನ- ನಿಮ್ಮೆಲ್ಲರ ನಡುವೆ ಇರುವಂತಹ ಎಂಬತ್ತೊಂಬತ್ತು ವರ್ಷ ವಯಸ್ಸಿನ ನವಯುವಕ ಅಂತಾನೆ ನಾವು ಅವರನ್ನ ಕರೆಯುವಂಥದ್ದು. ಬಹಳ ಆ, ಬಹಳ ನಮ್ಮೆಲ್ಲರ ಪ್ರೀತಿಯ ಪರಿಸರ ಹೋರಾಟಗಾರ, ಪ- ಪರಿಸರ ಕಾರ್ಯಕರ್ತ, ಪರಿಸರ ತಜ್ಞರು ಆದಂತಹ ಡಾಕ್ಟರ್ ಎನ್ ಯಲ್ಲಪ್ಪ ರೆಡ್ಡಿ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಮಾತಾಡ್ಸೋಣ. ಸರ್, ಈಗ ನೀವು ಒಂದು ಬಹಳ ದೊಡ್ಡ ಹೋರಾಟ ಮಾಡ್ತಾ ಇದ್ದೀರಾ, ಪರಿಸರ ಉಳಿಸಿ ನಂದಿ ಉಳಿಸಿ ಅಂತ ಅಂದ್ಬಿಟ್ಟು ಬಹಳ ದೊಡ್ಡ ಅಭಿಯಾನ. ಈ ಅಭಿಯಾನದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದು ಬೆಂಗಳೂರಿನ ಉಳಿವಿನ ಬಗ್ಗೆ. ಬೆಂಗಳೂರಮ್ಮ, ನಾವು ಇವತ್ತು ಬೆಂಗಳೂರಮ್ಮನ ಗೋಳನ್ನ ಎಷ್ಟು ಗೋಳಾಡ್ಸ್ ಗೋಡಿಸ್ತಾ ಇದೀವಿ ಗೋಳಾಡಿಸ್ತಾ ಇದೀವಿ ಅಂತಂದ್ರೆ ಎಲ್ಲ ರೀತಿಯಲ್ಲಿ ಕೆರೆ, ಆಮೇಲೆ ಬೆಟ್ಟ ಗುಡ್ಡ, ಆಮೇಲೆ ಟ್ರಾಫಿಕ್ಕು, ಸೀವೇಜ್ ವಾಟ್ರು, ಅಲ್ಲಿಂದ ಗಾರ್ಬೇಜು, ಇಂಡಸ್ಟ್ರಿಯಲ್ ವೇಸ್ಟು, ಎಷ್ಟು ಇಂಡಸ್ಟ್ರೀಸು, ಎಷ್ಟೊಂದು ಥರ್ಮಲ್ ವೇಸ್ಟು, ಇದೆಲ್ಲನೂ ಕೂಡ ಎಲ್ಲಿಯೂ ಸಮರ್ಪಕವಾಗಿ ನಿಯಂತ್ರಣಗಳಾಗ್ತಾ ಇಲ್ಲ. ಹಾಗಾಗಿ Bengaluru is filling with toxic substances, toxic air, ವಿಷ, ಪ್ರಾಣ ಪ್ರಾಣವಾಯುವಿನಲ್ಲಿ ವಿಷ, ಜೀವಜಲದಲ್ಲಿ ವಿಷ. ಅಲ್ಲಿಂದ ನೀವು ಒಂದು ಕಡೆಯಿಂದ ಒಂದು ಕಡೆಗೆ ಹೋಗ್ಬೇಕಾಗಿದ್ರೆ, ಇವತ್ತು ಒಂದು ಹತ್ತು ಕಿಲೋಮೀಟರ್ ಹೋಗ್ಬೇಕಾಗಿದ್ರು ಕೂಡ one hour, one and half hours. ಹತ್ತು ಸಿಗ್ನಲ್, ಒಂದು ಸಿಗ್ನಲ್ ಅಲ್ಲಿ ಐವತ್ತು ಗಾಡಿ ನಿಲ್ಲುತ್ತೆ ಕನಿಷ್ಠ. ಐವತ್ತು ಗಾಡಿ ನಿಂತಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಇಂಜಿನ್ ಆಫ್ ಮಾಡಲ್ಲ, ಅಲ್ಲಿ ಅನ್ಬರ್ನ್ಡ್ ಹೈಡ್ರೋಕಾರ್ಬನ್ಸ್ ರಿಲೀಸ್ ಆಗುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಆಕ್ಸಿಜನ್ ಸ್ಪ್ಲಿಟ್ ಮಾಡುತ್ತೆ, ಒಂದು ಓ ತ್ರೀ ಮಾಡಿಬಿಡುತ್ತೆ. O three is a deadly poison, secondary pollutant ಅಂತ ಹೇಳ್ತಾರೆ. ಹೈಡ್ರೋಕಾರ್ಬನ್ ನಾಕ್ಸಸ್ ಎರಡೂ ಓ ಟೂನ ಓ ತ್ರೀ ಮಾಡುತ್ತೆ. ನಮ್ಮಲ್ಲಿ ಎಲ್ಲಿ ಸೆನ್ಸಾರ್ಸ್ ಇಲ್ಲ. ಬೇರೆ ದೇಶಗಳಲ್ಲಿ ಒಂದು ಸೆನ್ಸಾರ್ ಹಾಕ್ತಾರೆ, ಅಲ್ಲಿ ಗ್ರೌಂಡ್ ಲೆವೆಲ್ ಓಝೋನ್ ಶುರು ಆಗಿದ ತಕ್ಷಣ ಇಮ್ಮಿಡಿಯೇಟ್ಲಿ ಟ್ರಾಫಿಕ್ ಅದು ಪ್ರೈಮ್ ಮಿನಿಸ್ಟರ್ ಆಗಲಿ ನಿಲ್ಲಿಸೇಬೇಕು, ಇಂಜಿನ್ ಆಫ್ ಮಾಡಲೇಬೇಕು. ಬಟ್ ನಮ್ಮಲ್ಲಿ ಅದು ಅದು ಆ ಸೆನ್ಸಾರ್ಸು ಹಾಕ್ಲಿಲ್ಲ, ಆ ರೀತಿ ಇದನ್ನು ಆಗೋದಿಲ್ಲ.
ಬೆಂಗಳೂರು ಅಷ್ಟೊಂದು ಮಾರಕವಾಗಿ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಾ, ಮಾರಕವಾಗಿ ಪರಿಸರ ವಿಚಾರ.
ಬಿಟ್ಟ ಮೇಲೆ ಡೆಲ್ಲಿ ಬಿಟ್ಟ ಮೇಲೆ heat wave, pollution, pollutant, building debris ಎಲ್ಲಂದ್ರೆ ಅಲ್ಲಿ ಬಿಸಾಕ್ತಾರೆ, ಎಲ್ಲಂದ್ರೆ ಅಲ್ಲಿ ಈ ಈ ಈ ಕನ್ಸ್ಟ್ರಕ್ಷನ್ ವರ್ಕರ್ಸು, ಅಲ್ಲಿ ಕೂಡ ಸಿಮೆಂಟು, ಸ್ಟೀಲು, ಧೂಳು, ಪರ್ಟಿಕ್ಯುಲೇಟ್ ಮ್ಯಾಟರ್ ಅದು ಏನು ಟೂ ಪಾಯಿಂಟ್ ಫೈವ್ ಮೈಕ್ರಾನ್ ಅಲ್ಲ, ಟೆನ್ ಮೈಕ್ರಾನ್. ಸೊ ಇಂಥ ಒಂದು ಪೊಲ್ಯೂಟೆಂಟ್ಸ್ ಕೂಡ ಹೈಯೆಸ್ಟ್ ನೆಕ್ಸ್ಟ್ ಡೆಲ್ಲಿ, ಬೆಂಗಳೂರು.
ಈ ರೀತಿಯ ಪರಿಸರ ಇರೋ ಸಂದರ್ಭದಲ್ಲಿ, ಅಂದ್ರೆ ಮಾಲಿನ್ಯಕಾರಕ ವಾತಾವರಣ ಇರೋ ಹಿನ್ನೆಲೆಯಲ್ಲಿ ನಂದಿ ಉಳಿಸ್ಬೇಕು ಅಂತ ನೀವು ಹೋರಾಟ ಮಾಡ್ತಾ ಇದ್ದೀರಿ.
ನಂದಿ ಯಾಕೆ ಉಳಿಸ್ಬೇಕು ಅಂತಂದ್ರೆ, Nandi is a oxygen bank ಒಂದು. ನಂದಿಯಿಂದನೂ ನಮಗೆ ಅಲ್ಲಿಂದ ಬರ್ತಕ್ಕಂಥ ಎಮ್ ಸ್ಯಾಂಡ್ ಇದೆಯಲ್ಲ, ಆ ಎಮ್ ಸ್ಯಾಂಡಲ್ಲಿ ಕ್ರೇಟನ್ ಅಂತ ಒಂದು ವೆರಿ ಡೈಮಂಡ್ ಥರ ಪರ್ಟಿಕ್ಯುಲೇಟ್ ಮ್ಯಾಟರ್ ಇದೆ. ಅದು ನ್ಯಾನೋ ಪರ್ಟಿಕ್ಯುಲೇಟ್ ಮ್ಯಾಟರ್ ನಾವು ಇನ್ಹೇಲ್ ಮಾಡಿಕೊಂಡ್ರೆ ಸ್ಟ್ರೈಟ್ ವೇ ಲಂಗ್ಸ್ಗೆ ಹೋಗುತ್ತೆ. ಇನ್ನು ಕಡಿಮೆ ಇರ್ತಕ್ಕಂಥದ್ದು ಬ್ಲಡ್ ಸ್ಟ್ರೀಮ್ಗೆ ಹೋಗುತ್ತೆ, ಅದು ಬ್ರೈನ್ಗೆ ಹೋಗುತ್ತೆ, ಬ್ರೈನ್ ಟ್ಯೂಮರು ಆಗುತ್ತೆ, ಆಮೇಲೆ ಹಾರ್ಟ್ ಪ್ರಾಬ್ಲಮ್ಮು ಆಗುತ್ತೆ. ಯಾಕೆ ಅಂತ ಗೊತ್ತಾಗಲ್ಲ, ಯಾರು ಡಯಾಗ್ನೈಸ್ ಮಾಡೋಕೆ ಹೋಗಲ್ಲ. ಸೊ ಯಾಕೆ ಸ ಎಷ್ಟೊಂದು ಜನ ಸಾಯ್ತಾ ಇದ್ದಾರೆ, ಎಷ್ಟು ಜನ ಕ್ಯಾನ್ಸರ್ ಬರ್ತಾ ಇದೆ, ಹೈಯೆಸ್ಟ್ ನಂಬರ್ ಆಫ್ ಕ್ಯಾನ್ಸರ್ಸ್ ಬರ್ತಾ ಇದೆ ನಮ್ಮಲ್ಲಿ. ಸೊ ಈ ರೀತಿಯಲ್ಲಿ health versus human activities compare ಮಾಡಿಕೊಂಡ್ರೆ health is deteriorating very fast in Bangalore and every citizen in inhaling the toxic Pranavayu ವಿಷ ಆಗ್ತಾ ಇದೆ, ಜೀವಜಲ ವಿಷ ಆಗ್ತಾ ಇದೆ. ಪ್ರಾಣವಾಯು ಜೀವಜಲ ಅಂದರೆ ಪಬ್ಲಿಕ್ ವೆಲ್ಫೇರ್, ಪಬ್ಲಿಕ್ ಹೆಲ್ತ್ ಅನ್ನೋದನ್ನ ಹೇಗೆ ಡಿಫೈನ್ ಮಾಡ್ತೀರಿ ನೀವು?
ಸರ್, ಈ ಇಂತಹ ಒಂದು ಪರಿಸ್ಥಿತಿಯಲ್ಲಿ ನೀವು ಏನ್ ಕಾಲ್ ಏನ್ ಕರೆ ಕೊಡ್ತಾ ಇದ್ದೀರಾ ಸರ್ ಯುವ ಸಮೂಹಕ್ಕೆ, ಬೇರೆ ಬೇರೆ ಸಂಘಟನೆಗಳಿಗೆ? ಇದೊಂದು ಬಹಳ ದೊಡ್ಡ ಹೋರಾಟ, ಬಹಳ ಧ್ಯೇಯ ಇಟ್ಕೊಂಡು ಇದು ಮಾಡ್ತಾ ಇದ್ದೀರಾ, ಪರಿಸರದ ಬಗ್ಗೆ ಕಾಳಜಿ ಇಟ್ಕೊಂಡು ನೀವು ಬಹಳ ಆಳವಾದ ಅಧ್ಯಯನ ಕೂಡ ಮಾಡಿದ್ದೀರಾ ನಂದಿ ಒಂದು ಪರಿಸರದ ಬಗ್ಗೆ. ಏನ್ ಯಾವ ರೀತಿ ನೀವು ಕರೆ ಕೊಡ್ತಾ ಇದ್ದೀರಿ ಹೋರಾಟಕ್ಕೆ ಕೈ ಜೋಡಿಸಿ ಅಂತ?
ಈಗ ಹೋರಾಟಕ್ಕೆ ಜೋಡಿಸಿದ್ರೆ ಈಗ ಬ್ಯಾಂಗ್ಳೂರು ಕ್ಯಾರಿಂಗ್ ಕೆಪಾಸಿಟಿ ಅಂತ ಹೇಳ್ತೀವಿ ನಾವು,
ಧಾರಣ ಶಕ್ತಿ,
ಧಾರಣ ಶಕ್ತಿ. ಸೊ ಥ್ರೆಶೋಲ್ಡ್ ಲೆವೆಲ್ ಪಾಸ್ ಆಯಿತು, ಅಲರ್ಟ್ ಲೆವೆಲ್ ಬಂತು, ಇವಾಗ ಅಲಾರ್ಮಿಂಗ್ ಲೆವೆಲಲ್ಲಿ ಇದ್ದೀವಿ ನಾವು.
ಎಚ್ಚರಿಕೆ ಪರಿಸ್ಥಿತಿ.
ಅಂದ್ರೆ ಈಗ ಥ್ರೆಶೋಲ್ಡ್ ಲೆವೆಲ್ ಹೊಟ್ಟೋಯ್ತು, ಅಲರ್ಟ್ ಬಂತು, ಹುಷಾರಾಗಿರಿ ಅಂತ ಹೇಳ್ತು, ಇವಾಗ ಅಲಾರ್ಮಿಂಗ್ ಲೆವೆಲ್ ಇದ್ದೀವಿ. ಸೊ ಎವ್ರಿವೇರ್ ನಮ್ಗೆ ಇವತ್ತು ಒಂದು ಒಂದು ಟೆನ್ ಮಿಲಿಮೀಟರ್ಸ್ ಮಳೆ ಆದರೆ ಏನಾಗುತ್ತೆ, ಆಮೇಲೆ ಮೂವತ್ತೆಂಟು ಡಿಗ್ರಿ ಟೆಂಪರೇಚರ್ ಆದರೆ ಏನಾಗುತ್ತೆ, ಎಷ್ಟೊಂದು ಹೀಟ್ ಐಲ್ಯಾಂಡ್ಸ್ ಫಾರ್ಮ್ ಆಗಿದ್ದಾವೆ. ಫ್ಲಡ್ಡು, ಹೀಟು ಈ ಎರಡೂ ಕೂಡ is very drastic change ಆಗ್ತಾ ಇದೆ. ಇವೆರಡೂ ಸಿಟಿಸನ್ಸ್ಗೆ ಕಂಫರ್ಟ್ ಲೆವೆಲ್ ಅಂತ ಹೇಳ್ತೀವಿ ನಾವು, ಅಥವಾ ಹೆಲ್ತ್ ಇಂಡೆಕ್ಸ್ ಅಂತ ಹೇಳ್ತೀವಿ, ಅದೇ ವೆಲ್ಫೇರ್ ಅಂತ ಹೇಳ್ತೀವಿ, ವೆಲ್ ಬೀಯಿಂಗ್ ಅಂಡ್ ವೆಲ್ಫೇರ್, ಇವೆರಡೂ ಕೂಡ ಇವತ್ತು ಬೆಂಗಳೂರಿನಲ್ಲಿ is a becoming very precious. ಅದನ್ನ ಆದರೆ ಬೆಂಗಳೂರನ್ನ ಬೆಳವಣಿಗೆ ಅನ್ನೋದನ್ನ ಇವತ್ತು ಕೂಡ ಎಷ್ಟೊಂದು ಟಾಲ್ ಬಿಲ್ಡಿಂಗ್ಸ್ ಬರ್ತದೆ. ಒಂದು ಬಿಲ್ಡಿಂಗ್ ಟಾಲ್ ಬಿಲ್ಡಿಂಗ್ ಬರಬೇಕಾಗಿದ್ರೆ ಒಂದು ಹತ್ತು ಐದು ವರ್ಷ ಆಗುತ್ತೆ. ಅಲ್ಲಿ ಎಷ್ಟೊಂದು ಬಿಲ್ಡಿಂಗ್ ಮೆಟೀರಿಯಲ್ಲು, ಎಷ್ಟೊಂದು ಆಕ್ಟಿವಿಟೀಸು, ಆಮೇಲೆ ಒಂದು ಐದು ಕಿಲೋಮೀಟರ್ನಲ್ಲಿ ಅಲ್ಲಿ ಪರ್ಟಿಕ್ಯುಲೇಟ್ ಮ್ಯಾಟರ್ ಜನರೇಟ್ ಆಗುತ್ತೆ. ಸೊ ಇವೆಲ್ಲನೂ ಕೂಡ ಬಿಲ್ಡಿಂಗ್ ಲೈಸೆನ್ಸ್ ಕೊಟ್ಟು ಕೂಡ ಇಷ್ಟು ದಿವಸದಲ್ಲಿ ಮುಗಿಸ್ಬೇಕು ಅಂತ ಇರಬೇಕು. ಆಮೇಲೆ they should manage the waste pollutants. ಅದಕ್ಕೊಂದು ಇದು ಕಟ್ಟಿ ಅದನ್ನ ಕನ್ಫೈನ್ ಮಾಡ್ಕೊಬೇಕು.
ಸೂಕ್ತ ವೈಜ್ಞಾನಿಕ ರೀತಿಯಲ್ಲಿ ಮಾಡಬೇಕು ಅಂತ.
ಅಲ್ಲಿ ಒಂದು ಲೇಬರರ್ಸ್ಗೂ ಕೂಡ ಅಲ್ಲಿ ಅವರೇ ಬಂದು ಅಡುಗೆ ಮಾಡ್ಕೊಂಡು ತಿಂತಾರೆ, ಸೌದೆ ತೆಗೆದುಕೊಂಡು ಅಡುಗೆ ಮಾಡ್ಕೊಂಡು ತಿಂತಾರೆ. ಅವ್ರಿಗೆ ಟಾಯ್ಲೆಟ್ ಇರೋದಿಲ್ಲ, ಎಲ್ಲಂದ್ರೆ ಟಾಯ್ಲೆಟ್ ಮಾಡ್ತಾರೆ. ಅಲ್ಲಿ ಕನ್ಸ್ಟ್ರಕ್ಷನ್ಗೆ ಇಷ್ಟೊಂದು ಕೋಟಿ ರೂಪಾಯಿ ಒಂದು ಬಿಲ್ಡಿಂಗಿಗೆ ಐದು ಕೋಟಿ, ಆರು ಕೋಟಿ, ಏಳು ಕೋಟಿ ಇಸ್ಕೊಂತೀರಿ ನೀವು. ಅವ್ರಿಗೆ ಕಂಫರ್ಟ್ಸ್ ಕ್ರಿಯೇಟ್ ಮಾಡ್ಕೊಡ್ಬೇಕು, ನೈಬರ್ಹುಡ್ಗೆ ಕೂಡ ಕ್ರಿಯೇಟ್ ಮಾಡ್ಕೊಡ್ಬೇಕು. ಈ ರೀತಿ ಒಂದು ಕಂಡೀಷನ್ಸು ಹಾಕ್ಬೇಕು. ಎಲ್ಲಾನು ವೈಲೇಟ್ ಮಾಡ್ತಾ ಇದ್ದಾರೆ.
ಈಗ ನಂದಿ ವಿಚಾರಕ್ಕೆ ಬರೋದಾದ್ರೆ ಏನು ನೀವು ಕರೆ ಕೊಡ್ತೀರಾ ಸರ್? ಹೋರಾಟಕ್ಕೆ ಯಾವ ರೀತಿ ಕೈ ಜೋಡಿಸ್ಬೇಕು ನಿಮ್ ಜೊತೆ ಅಂತ?
First thing is the ban, ಏನು ಕ್ವಾರಿಂಗ್,
ಗಣಿಗಾರಿಕೆ.
ಗಣಿಗಾರಿಕೆ. ಅದನ್ನು ಈಗ ಎಲ್ಲೆಲ್ಲೆಲ್ಲಿ ಡೆಬ್ರೀಸ್ ಬಿದ್ದಿದೆಯೋ ಅದನ್ನೆಲ್ಲ ಕೂಡ ಸೆಗ್ರಿಗೇಟ್ ಮಾಡಿ ಅದನ್ನೆಲ್ಲ ಒಂದು ಚೆಕ್ ಡ್ಯಾಮ್ಸ್ ಥರ ಮಾಡಿ ಮಳೆ ನೀರು ಇಂಗಿ ಅಲ್ಲಿ ಒಂದು ರೀಚಾರ್ಜ್ ಪಿಟ್ಸ್ ಮಾಡಬೇಕು. ಅವಾಗ ಏನಾಗುತ್ತೆ, ಮತ್ತೆ ಇದನ್ನ ರಿವೈವ್ ಆಗುತ್ತೆ. ಅಲ್ಲಿ ಲೋಕಲ್ ಇಂಡಿಜಿನಿಯಸ್ ಸ್ಪೀಶೀಸು ಇಂಟೆನ್ಸಿವ್ ಆಗಿ ಫೈವ್ ಇಯರ್ ಫೈವ್ ಇಯರ್ ಪ್ರೋಗ್ರಾಮ್ನಲ್ಲಿ ಕಂಟಿನ್ಯೂಸ್ ಆಗಿ ಟ್ರೀಟೆಡ್ ವಾಟರ್ ತೆಗೆದುಕೊಂಡೋಗಿ ವಾಟರ್ ಬಾಡಿ ಟ್ರೀಟ್ ಮಾಡಿ ರಿವ್ಯೂ ಮಾಡಬೇಕು. It is possible.
ಈಗ ರೋಪ್ವೇ ನಿಲ್ಲಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ, ರೋಪ್ವೇ ಸ್ಟಾಪ್ ಮಾಡಬೇಕು, ಪ್ರವಾಸೋದ್ಯಮ ಚಟುವಟಿಕೆ ಸ್- ನಿಲ್ಲಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಪ್ರವಾಸೋದ್ಯಮ ನಿಲ್ಲಿಸಿ ಅಂತ ಹೇಳಿಲ್ಲ, ರೋಪೇ ಬೇಡ ಅಂತ ಹೇಳ್ತೀವಿ. ಯಾಕೆಂದ್ರೆ ವರ್ಟಿಕಲ್ ಆಗಿ ಹಿಂಗಿದೆ ರಾಕ್. ಆ ವರ್ಟಿಕಲ್ ರಾಕ್ ನೀವು ಬ್ಲಾಸ್ಟ್ ಮಾಡಿದಾಗ ಕಂಪ್ಲೀಟ್ ಅದು it gives ಅದು ಡಿಸ್ಟರ್ಬ್ ಆಗುತ್ತೆ. ರಾಕ್ ಸಿಸ್ಟಮ್ ಡಿಸ್ಟರ್ಬ್ ಆದ್ರೆ ಅವಾಗ ಒಂದು ಸಣ್ಣ ಅರ್ಥ್ಕ್ವೇಕ್ ಆದ್ರೂ ಕೂಡ it is going to collapse. ಹೇಗೆ ಈಗ ಪಶ್ಚಿಮ ಘಟ್ಟಗಳು ಕೊಲ್ಯಾಪ್ಸ್ ಆಗ್ತಾ ಇದೆಯೋ, ಸೊ ಎಲ್ಲೋ ಒಂದ್ ಕಡೆಗೆ ಒಂದು ಒಂದು ಫಾಲ್ಟ್ ಇದ್ರೆ ಒಂದು ಬ್ಲಾಸ್ಟ್ ಮಾಡಿದ್ರೆ ಇಷ್ಟು ಮಿಲಿಮೀಟರ್ ಇದ್ದಿದ್ದು ಇಷ್ಟು ಮಿಲಿಮೀಟರ್ ಆಗುತ್ತೆ, ನೀರು ನುಗ್ಗುತ್ತೆ, ಕೊಲ್ಯಾಪ್ಸ್ ಆಗುತ್ತೆ.
ಅದಕ್ಕೆ ರೋಪ್ವೇ ಬೇಡ ಬೇಡ, ಇದನ್ನ ತಕ್ಷಣನೇ ಈ ಯೋಜನೆ ಕೈ ಬಿಡಿ ಅಂತ.
ಅಲ್ಲ, ಇದು ರೋಪಿ ಬದಲು ನೀವು ಒಂದು ಬ್ಯೂಟಿಫುಲ್ ಆಗಿ ಬ್ರೈಡಲ್ ಪಾತ್ ಮಾಡಿ, ಬ್ಯೂಟಿಫುಲ್ ಆಗಿ ನಡ್ಕೊಂಡು ಹೋಗಿ ಆ ಕಡೆ ಈ ಕಡೆಗೆ ಎಲ್ಲ herbal plants hockey, let them breathe Pranavayu, medicated oxygen rich, ಸಣ್ಣದಾಗಿ ನಡ್ಕೊಂಡು ಹೋಗಿ ಅಲ್ಲಲ್ಲಿ ರೆಸ್ಟ್ ತಗೊಳ್ಳೋಕೆ ಜಾಗ ಮಾಡಿಕೊಡಿ. ಅಲ್ಲಿ ಒಂದು ನೀರು ಕುಡ್ಕೊಂಡು ಅಲ್ಲಿ ಒಂದು ಸ್ವಲ್ಪ ಒಂದು ಜಾಗ ಬಿಟ್ಟು ಒಂದು ಐದು ಕಿಲೋ ಒಂದು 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 ಕಿಲೋಮೀಟರ್ ಒಳಗಡೆ ಹೋಗಿ ನೇಚರ್ನ ಸೀನಿಕ್ ಸ್ಪಾಟ್ಸ್ ಐಡೆಂಟಿಫೈ ಮಾಡಿ, ಒಂದು ಐವತ್ತು ಸೀನಿಕ್ ಸ್ಪಾಟ್ಸ್ ಮಾಡಿ. For every kilometre ಟೂ ಕಿಲೋಮೀಟರ್ಸ್ಗೆ ಒಂದು ಸೀನಿಕ್ ಸ್ಪಾಟ್, ಅಲ್ಲಿ ಹೋಗಿ ರೆಸ್ಟ್ ತೆಗೆದುಕೊಳ್ಳೋದು, ಅಲ್ಲಿ ಹೋಗಿ ನೀರು ಕುಡಿಯೋದು, ಅಲ್ಲಿ ಬೇಕಾಗಿದ್ರೆ ಅದು ಪಿಕ್ನಿಕ್ ಥರ ಮಾಡಿಕೊಂಡು ತಿಂಡಿ ಗಿಂಡಿ ತಿಂದ್ಕೊಂಡು ಎಂಜಾಯ್ ಮಾಡಿಕೊಂಡು ಈ ರೀತಿ
ಪರಿಸರ ಸ್ನೇಹಿ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಿ.
ನೋಡ್ಕೊಳ್ಳಿ. ಈ ದುಡ್ಡು ಖರ್ಚು ಮಾಡ್ಬೋದು.
ಎಸ್ ಸರ್, ಆ ಇದು ನಮ್ಮ ಯಲ್ಲಪ್ಪ ರೆಡ್ಡಿ ಅವರ ಒಂದು ಕಳಕಳಿ. ಅದು ನಂದಿ ಬೆಟ್ಟವನ್ನ ಉಳಿಸಿ ಅಂದ್ರೆ ಪಂಚ ನದಿಗಳ ಒಂದು ಉಗಮ ಸ್ಥಾನ, ಬ- ದಕ್ಷಿಣ ಭಾರತದಲ್ಲಿ ಅತ್ಯಂತ ಬಹಳ ಎತ್ತರದ ಒಂದು ನಂದಿ ಬೆಟ್ಟನ ಉಳಿಸುವಂತ ಒಂದು ಅಭಿಯಾನಕ್ಕೆ ಅವರು ಬಹಳ ಆ, ನಾವು ಮುತುವರ್ಜಿ ವಹಿಸಿ ಸಾರಥ್ಯ ವಹಿಸಿದರೆ ನಾವು ನೀವೆಲ್ಲ ಅವ್ರ ಜೊತೆ ಕೈ ಜೋಡಿಸೋಣ ಅಂತ ಹೇಳ್ತಾ ಈ ಒಂದು ಯಶಸ್ವಿ ಆಗ್ಲಿ ಈ ಒಂದು ಅಭಿಯಾನ ಅಂತ ಕೂಡ ನಾವು ಹಾರೈಸ್ತಾ ಇದ್ದೀವಿ. ಧನ್ಯವಾದಗಳು.